ಮದುವೆ ಅನ್ನೋದು ಗಂಡಿನ ಬಾಳಲ್ಲಿ ಹೆಣ್ಣಿನ ಬಾಳಲ್ಲಿ ಬಹಳ ಅದ್ಭುತವಾದಂಥ ದಿನ ಅದು. ಒಂದು ಕಡೆ ಮದುವೆ ಮುಂಚೆ ಒಂದು ಕಡೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಬೇಕು ಅನ್ನುವಂಥದ್ದು ಪ್ರತಿಯೊಬ್ಬ ಜೋಡಿ ಆಸೆ ಇರುತ್ತೆ. ನೂರಾರು ಕನಸು ಕಂಡಿದ್ದಂಥ ಜೋಡಿಗೆ ಯಮನಂತೆ ಬಂದಂಥ ಲಾರಿ ಪ್ರಾಣವನ್ನು ತೆಗೆದುಬಿಟ್ಟಿದೆ. ಬೈಕ್ನಲ್ಲಿ ಹೋಗ್ತಾ ಇದ್ದವ್ರಿಗೆ ಲಾರಿ ಡಿಕ್ಕಿ ಹೊಡೆದು ವಧುವರ ಸಾವನ್ನಪ್ಪಿದ್ದಾರೆ. ಆ ಜೋಡಿ ಬಾಳಲ್ಲಿ ಆ ಡ್ರೈವರು ಒಂದು ಕಡೆ ಹೆಂಗಾಗೋಗ್ಬಿಟ್ಟಿದ ಅಂತಂದ್ರೆ ಯಮ ಆಗ್ಬಿಟ್ಟ. ಯಮ ಅಂತಂದ್ರೆ ಯಮನೇ. ಹಾಯ್ ಹಲೋ ನಮಸ್ಕಾರ, ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಮದುವೆ ಅನ್ನೋದು ಗಂಡಿನ ಬಾಳಲ್ಲಿ ಹೆಣ್ಣಿನ ಬಾಳಲ್ಲಿ ಬಹಳ ಅದ್ಭುತವಾದಂಥ ದಿನ ಅದು. ಆ ಕ್ಷಣಕ್ಕಾಗಿ ಪ್ರತಿ ದಿನ ಪ್ರತಿ ಕ್ಷಣವೂ ಕೂಡ ಕಾಯ್ತಾ ಇರ್ತಾರೆ. ಯಾರೇ ಆದರೂ ಕೂಡ ನನ್ನ ಮದುವೆ ಆಗ್ತಾ ಇದ್ದ ಅಂದಾಗ ಅವರ ಮುಖದಲ್ಲಿ ಆ ಒಂದು ಖುಷಿ ನೋಡಬೇಕು, ಆ ಮುಗುಳನಗೆ ನೋಡಬೇಕು. ಏನೇ ಆದರೂ ಕೂಡ ಒಂದು ಕಡೆ ಮದುವೆ ಆಗೋದು ಅದು ಒಂದು ರೀತಿಯಾದಂಥ ಒಂದು ಸಂಬಂಧ, ಒಂದು ರೀತಿಯಾಗಿ ಆ ಬೆಸೆಯುವಂಥದ್ದು ಇದೆಯಲ್ಲ ನೋಡಿ. ಈಗ ಮದುವೆ ಹೊಸ್ತಿಲ್ನಲ್ಲಿ ಇದ್ದಂಥ ವಧುವರ ಅಪಘಾತದಲ್ಲಿ ದುರಂತವಾಗಿ ಸಾವನ್ನಪ್ಪಿದ್ದಾರೆ. ನೂರಾರು ಕನಸನ್ನ ಕಂಡಿದ್ರು, ಜೋಡಿಯಾಗಿ ನಾವು ಬದುಕಬೇಕು, ಒಳ್ಳೆ ಸಂಸಾರ ಮಾಡಬೇಕು, ನಮ್ಮ ಜೋಡಿ ಇಡೀ ಎಲ್ಲರಿಗೂ ಕೂಡ ಮಾದರಿ ಆಗಬೇಕು ಅಂತ ಕನಸನ್ನ ಕಂಡಿದ್ದವರು. ಸೊ ಆ ಕನಸು ಇದೀಗ ನುಚ್ಚು ನೂರಾಗಿ ಬಿಟ್ಟಿದೆ. ನೋಡಿ, ನೂರಾರು ಕನಸು ಕಂಡಿದ್ದಂಥ ಜೋಡಿಗೆ ಯಮನಂತೆ ಬಂದಂಥ ಲಾರಿ ಪ್ರಾಣವನ್ನ ತೆಗೆದುಬಿಟ್ಟಿದೆ. ಕೊಪ್ಪಳ ಜಿಲ್ಲೆ ಗಂಗಾವತಿಯ ದಾಸನಾಳ ಸಮೀಪದ ನಡೆದಂಥ ಅಪಘಾತದಲ್ಲಿ ವಧುವರ ಜೋಡಿ ಸಾವನ್ನಪ್ಪಿರುವಂಥದ್ದು. ದಾಸನಾಳ ಸಮೀಪದ ಬಂಡ್ರಾಳ ವೆಂಕಟಗಿರಿ ಕ್ರಾಸ್ ಬಳಿ ಈ ಜೋಡಿ ಸಾವನ್ನಪ್ಪಿದೆ ಅನ್ನುವಂಥದ್ದು. ನೋಡಿ, ಬೈಕ್ನಲ್ಲಿ ಹೋಗ್ತಾ ಇದ್ದವ್ರಿಗೆ ಲಾರಿ ಡಿಕ್ಕಿ ಹೊಡೆದು ವಧುವರ ಸಾವನ್ನಪ್ಪಿದ್ದಾರೆ. ಸೊ ಕಲ್ಲು ಹೊತ್ತು ಅಂದ್ರೆ ಈ ಕಲ್ಲನ್ನ ಹೊತ್ತು ಸಾಕ್ತಾ ಇದ್ದಂಥ ಲಾರಿ ಡಿಕ್ಕಿ ಹೊಡೆದ ಸ್ಥಳದಲ್ಲಿ ಒಂದ್ ಕಡೆ ಜೋಡಿ ಸಾವನ್ನಪ್ಪಿರುವಂಥದ್ದು. ಇರ್ಕಲ್ ಗಡ್ಡದ ಕರಿಯಪ್ಪ ಹಾಗೆ ಕವಿತಾ ಪಾವಡಪ್ಪ ಅನ್ನುವರು. ಒಂದು ಕಡೆ ಗಮನಿಸ್ತಾ ಹೋದ್ರೆ ಮಡಿವಾಳ ಮೃತ ಜೋಡಿ ಅನ್ನುವ ಕಡೆ ಕವಿತಾ ಕಾರಟಗಿ ತಾಲೂಕಿನ ಮುಷ್ಟೂರು ಗ್ರಾಮದ ನಿವಾಸಿಯಾಗಿದ್ದರು. ಮುಷ್ಟೂರು ಗ್ರಾಮಕ್ಕೆ ಕವಿತಾಳನ್ನ ಬಿಟ್ಟು ಬರಲು ಕರಿಯಪ್ಪ ಬೈಕ್ನಲ್ಲಿ ಹೋಗ್ತಾ ಇದ್ದ. ಮದುವೆ ಹೊಸ್ತಿಲ್ನಲ್ಲಿ ಇದ್ದಂಥ ಈ ವಧುವರ ಸಾವನ್ನಪ್ಪಿರಿಂದ ಅಂತಂದ್ರೆ ಗಮನಿಸ್ತಾ ಹೋದ್ರೆ ಎರಡು ಗ್ರಾಮಗಳಲ್ಲಿ ಶೋಕದ ಮಡುಗಟ್ಟಿದೆ. ಒಂದ್ ಕಡೆ ನೋಡಿ, ಇನ್ನೇನು ಪ್ರೀ ವೆಡ್ಡಿಂಗ್ ಶೂಟು, ಒಂದ್ ಕಡೆ ಮದುವೆ ಮುಂಚೆ ಒಂದ್ ಕಡೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಬೇಕು ಅನ್ನುವಂಥದ್ದು ಪ್ರತಿಯೊಬ್ಬ ಜೋಡಿ ಆಸೆ ಇರುತ್ತೆ. ಸೊ ಮದುವೆ ಮುಂಚೆ ಈ ರೀತಿಯಾದಂಥ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಬೇಕು. ಯಾಕಂದ್ರೆ ಇತ್ತೀಚೆಗೆ ಹೆಂಗಾಗೋಗ್ಬಿಟ್ಟಿದೆ ಅಂದ್ರೆ ಸಿಕ್ಕಾಪಟ್ಟೆ ಟ್ರೆಂಡ್ ಆಗೋಗ್ಬಿಟ್ಟಿದೆ. ಸೊ ಟ್ರೆಂಡ್ ಆದಂಥ ಸಂದರ್ಭದಲ್ಲಿ ಈ ಜೋಡಿಯು ಕೂಡ ನಾವು ಕೂಡ ಪ್ರೀ ವೆಡ್ಡಿಂಗ್ ಶೂಟ್ ಮಾಡೋಣ, ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ತುಂಬ ಖುಷಿಯಾಗಿರ್ತಾರೆ. ಯಾಕಂದ್ರೆ ಆ ಮದುವೆ ಟೈಮಲ್ಲಿ ಆ ಸ್ಕ್ರೀನ್ನಲ್ಲಿ ಒಂದಿಷ್ಟು ಪ್ಲೇ ಮಾಡಿದಂಥ ಸಂದರ್ಭದಲ್ಲಿ ಇಬ್ಬರ ಜೋಡಿಗೆ ಒಂದು ಸಾಂಗ್ ಹಾಕುವ ಮೂಲಕ ವಿಡಿಯೋಗ್ರಾಫರು, ವಿಡಿಯೋ ಎಡಿಟರು ಒಂದು ಕಡೆ ಬಹಳ ಅದ್ಭುತವಾಗಿ ಎಡಿಟ್ ಮಾಡಿರ್ತಾರೆ ಅನ್ನುವಂಥ ಕಾರಣದಿಂದಾಗಿ ಈ ಜೋಡಿಯು ಕೂಡ ಒಂದು ಕಡೆ ಗಮನಿಸ್ತಾ ಹೋದರೆ ಇವರು ಕೂಡ ಒಪ್ಕೊಂಡಿರ್ತಾರೆ. ಸೊ ಯಾವಾಗ ಒಂದು ಕಡೆ ಗಮನಿಸ್ತಾ ಹೋದಾಗ ವಿಡಿಯೋ ಶೂಟ್ ಆಗುತ್ತೆ, ಎಲ್ಲವೂ ಕೂಡ ಆಗುತ್ತೆ, ಪ್ರೀ ವೆಡ್ಡಿಂಗ್ ಶೂಟ್ ಮುಗಿಯುತ್ತೆ. ಪ್ರೀ ವೆಡ್ಡಿಂಗ್ ಶೂಟ್ ಮುಗಿದ ಆದ ನಂತರ ಕವಿತಾಳನ್ನ ಯಾವಾಗ ಒಂದು ಕಡೆ ಊರಿಗೆ ಹೋಗಿ ಬಿಟ್ಟು ಬರೋದಕ್ಕೆ ಹೋಗ್ತಾ ಇರ್ತಾನೆ. ಕರಿಯಪ್ಪ ಬೈಕ್ನಲ್ಲಿ ಹೋಗ್ತಾ ಇದ್ದ. ಸೊ ಇನ್ನೇನು ಮದುವೆ ಹೊಸ್ತಿಲ್ನಲ್ಲೇ ಇತ್ತಾರೆ. ಮದುವೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ಡಿಸೆಂಬರ್ 20ನೇ ತಾರೀಕು ಮದುವೆ ಇದೆ. ಬಹಳ ಅದ್ಭುತವಾದಂಥ ಮದುವೆ ಮಾಡಬೇಕು ಅನ್ನುವಂಥ ಕಾರಣದಿಂದಾಗಿ ಎರಡೂ ಕುಟುಂಬ ಒಂದು ಕಡೆ ಸಂಸಾರ ಚೆನ್ನಾಗಿ ಮಾಡ್ತಾರೆ ಅನ್ನುವಂಥ ಕಾರಣದಿಂದಾಗಿ ಎರಡೂ ಗ್ರಾಮದವರು ಒಂದು ಕಡೆ ಈ ಸಂಬಂಧವನ್ನು ಬೆಸೀತಾರೆ. ಇರ್ಲಪ್ಪ, ಒಳ್ಳೆ ಸಂಸಾರ ಮಾಡಲಿ ಅನ್ನುವಂಥ ಕಾರಣದಿಂದಾಗಿ ಒಂದು ಕಡೆ ಕರಿಯಪ್ಪ ಬೈಕ್ನಲ್ಲಿ ಹೋಗ್ತಾ ಇದ್ದಂಥ ವಧು, ಒಂದು ಕಡೆ ವರ, ಇಬ್ಬರೂ ಕೂಡ ಏನು ಮಾಡಿಬಿಡ್ತಾರೆ, ಲಾರಿ ಬರುತ್ತೆ, ಏಕಾಏಕಿ ಕಲ್ಲನ್ನು ಸಾಗಿಸ್ಕೊಂಡು ಹೋಗ್ತಾ ಇರುತ್ತೆ. ಸೊ ಈಗ ಎರಡೂ ಗ್ರಾಮಗಳಲ್ಲಿ ಹಿಂಗಾಗೋಗ್ಬಿಟ್ಟಿದೆ ಅಂತಂದರೆ ಶೋಕ ಮೌನವಾಯಿತೀಗ. ಬಹಳ ಸಂಭ್ರಮದಿಂದ ಸಡಗರದಿಂದ ನಮ್ಮ ಮನೆಯಲ್ಲಿ ಮದುವೆ ಅಂತಂದಾಗ ಸಹಜವಾಗಿ ಯಾವ ರೀತಿಯಾಗಿ ಅರಿಶಿಣ ಹಿಂಗೆ ಮಾಡ್ಕೋಬೇಕು, ಮೆಹಂದಿ ಶಾಸ್ತ್ರ ಯಾವ ರೀತಿಯಾಗಿ ಮಾಡಬೇಕು, ಯಾರನ್ನ ಕರೆಸ್ಬೇಕು, ಅವ್ರನ್ನ ಕರೆಸ್ಬೇಕು, ಇವ್ರನ್ನ ಕರೆಸ್ಬೇಕು, ಬೀಗರು ಬಿದ್ರು ಎಲ್ಲರೂ ಕೂಡ ಬರಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇನ್ನೇನ್ರಿ ಭಾಳ ಆದರೆ ಒಂದು ಕಡೆ 12 ದಿನ ಉಳಿದಿತ್ತು ಒಂದು ಕಡೆ ಮದುವೆ. ಒಂದು ಕಡೆ ಗಮನಿಸ್ತಾ ಹೋದರೆ 12 ದಿನದಲ್ಲಿ ಒಂದು ಕಡೆ ಅದ್ಭುತವಾದಂಥ ಮದುವೆ ಮಾಡಿಕೊಂಡು ಚೆನ್ನಾಗಿ ಸಂಸಾರ ಮಾಡಬೇಕಾದಂಥ ಆ ಜೋಡಿ ಇದೀಗ ಹಸೆಮಣೆ ಏರುವ ಹೊತ್ತಲ್ಲೇ ಒಂದು ಕಡೆ ಜೋಡಿಯ ಒಂದು ಕಡೆ ದುರಂತ ಅಂತ್ಯ ಕಂಡಿದೆಯಲ್ಲ, ನಿಜವಾಗ್ಲೂ ಒಂದು ರೀತಿಯಾದಂಥ ಪರಿಸ್ಥಿತಿ ಹೇಳಕ್ಕಾಗೋದಿಲ್ಲ ರೀ. ನೋಡಿ, ಮದುವೆ ಮುನ್ನವೇ ಯುವ ಜೋಡಿ ಸಾವನ್ನಪ್ಪಿರುವಂಥದ್ದು. ಕೊಪ್ಪಳ ಜಿಲ್ಲೆಯ ಮುನಿರಾಬಾದ್ನ ಪಂಪಾನಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಮುಗಿಸ್ಕೊಂಡು ಜೋಡಿ ವಾಪಸ್ ಬರುವಾಗ ಈ ಅಪಘಾತ ಸಂಭವಿಸಿದೆ. ಗಂಗಾವತಿ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣವು ಕೂಡ ದಾಖಲಾಗಿದೆ. ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ಆ ಜೋಡಿ ಬಾಳಲ್ಲಿ ಆ ಡ್ರೈವರು ಒಂದು ಕಡೆ ಹೆಂಗಾಗೋಗ್ಬಿಟ್ಟಿದ ಅಂತಂದ್ರೆ ಯಮ ಆಗ್ಬಿಟ್ಟ. ಯಮ ಅಂತಂದ್ರೆ ಯಮನೇ. ಒಂದು ಕನಸಿರುತ್ತೆ ರೀ ಯಾರಿಗಾದ್ರೂ ಕೂಡ. ಮದುವೆ ಅಂತ ಅಂದಾಗ ಒಂದು ಕಡೆ ಕನಸಿರುತ್ತೆ, ಹೌದಪ್ಪ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೋಬೇಕು, ಭಾಳ ಅದ್ಭುತವಾಗಿ ಮಾಡ್ಕೋಬೇಕು, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅನ್ನುವಂಥದ್ದು ಒಂದು ಕಡೆ ಕನಸನ್ನು ಇಟ್ಕೊಂಡಿರ್ತಾರೆ. ಆ ಕನಸಿಗೆ ಒಂದು ರೀತಿಯಾಗಿ ಹಿಂಗಾಗೋಗ್ಬಿಡ್ತು ಅಂತಂದ್ರೆ ಪ್ರೀ ವೆಡ್ಡಿಂಗ್ ಶೂಟ್ ಇನ್ನೇನು ಮುಗದೇ ಹೋಯ್ತು, ಇನ್ನೇನು ಮದುವೆ ರೆಡಿ ಇದೆ, ಮದುವೆ ಮಾಡ್ಕೊಳ್ಳೋಣ, ಅದ್ಭುತವಾಗಿ ಸಂಸಾರ ಮಾಡೋಣ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಂಥ ಈ ಜೋಡಿಗೆ ಯಮ ರೂಪದಲ್ಲಿ ಬಂದಂಥ ಈ ಲಾರಿ ಡ್ರೈವರು ಅದು ಯಾವ ಕಡೆಯಿಂದ ಬರ್ತಾ ಇದ್ನೋ, ಅದು ಏನು ಕಥೆನೋ. ಇತ್ತೀಚೆಗೆ ಅಂತಂದರೆ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಜೀವನ ಒಂದು ರೀತಿಯಾಗಿ ಬಿಡಿ, ಜೀವವನ್ನೇ ಒಂದು ಕಡೆ ನಾವು ರೋಡಿನ ಮೇಲೆ ಹೋಗ್ತಾ ಇದ್ದೀವಿ ಅಂತಂದ್ರೆ ಯಾವ ಬಂದು ಹಿಂದೆ ಗುತ್ತಾನೆ ಅನ್ನೋದೇ ಗೊತ್ತಾಗೋದಿಲ್ಲ. ಅದೇನು ಕುಡ್ಕೊಂಡು ಬಂದು ಹೊಡಿತಾರೋ ಅಥವಾ ಅವ್ರ ಗಾಡಿನ ಓಡ್ಸೋಕೋ ಬರೋದಿಲ್ವೋ ಅಥವಾ ಇವ್ರಿಗೆ ಯಾರಾದರೂ ಲೈಸೆನ್ಸ್ ಕೊಟ್ಟಿದ್ದಾರೋ ಗೊತ್ತಿಲ್ಲ. ನೋಡಿ, ಈ ರೀತಿಯಾಗಿ ಒಂದು ಕಡೆ ಜೋಡಿ ಸಾವನ್ನಪ್ಪಿದೆಯಲ್ಲ, ಇದಕ್ಕೆ ಯಾರ್ರೀ ಹೊಣೆಗಾರರು? ಹಾಗಾದರೆ ಬೈಕ್ನಲ್ಲಿ ಹೋಗ್ತಾ ಇದ್ದಂಥ ಲಾರಿ ಡಿಕ್ಕಿ ಹೊಡೆದು ವಧುವರ ಒಂದು ಕಡೆ ಸಾವನ್ನಪ್ತಾರಂತಂದ್ರೆ ಆ ಸಾವಿಗೆ ಹೊಣೆಗಾರರು ಯಾರು ಹಾಗಾದ್ರೆ? ಈ ರೀತಿಯಾದಂಥ ಪರಿಸ್ಥಿತಿ ಇದೆ. ಸೊ ಈಗ ಹಸೆಮಣೆ ಏರ್ಬೇಕಾಗಿದ್ದಂಥ ಜೋಡಿ ಮಸಣಕ್ಕೆ ಸೇರುವಂಥದ್ದು ನಿಜಕ್ಕೂ ಕೂಡ ದುರಂತ. ಎರಡೂ ಕುಟುಂಬಗಳಲ್ಲಿ ಕಣ್ಣೀರಿನ ಧಾರೆ, ಒಂದು ಕಡೆ ಕಣ್ಣೀರು ಒಂದು ರೀತಿಯಾಗಿ ಹಿಂಗೆ ಹೋಗ್ತಾ ಇದೆ ಅಂತಂದರೆ ಆ ಕುಟುಂಬದಲ್ಲಿ ಭಾಳ ಖುಷಿಯಿಂದ ಭಾಳ ಸಂಭ್ರಮದಿಂದ ಎಲ್ಲವೂ ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ರು. ಬಾಂಡೆ ಗೀಂಡೆ ಎಲ್ಲವೂ ಕೂಡ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡ್ಬಿಟ್ಟಿದ್ರು. ಆದರೆ ಕೊನೆ ಟೈಮಲ್ಲಿ ಈ ರೀತಿ ಆಗುತ್ತೆ ಅಂತ ಅವ್ರು ಅನ್ಕೊಂಡೇ ಇರಲಿಲ್ಲ. ನೋಡಿ, ಜೋಡಿ ಒಂದು ಕಡೆ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಾ, ಬಹಳ ಅದ್ಭುತವಾದಂಥ ಜೋಡಿ, ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಈ ರೀತಿಯಾದಂಥ ದುರಂತ ಅಂತ ಕಂಡಾಗ ಯಾವುದೇ ತಂದೆ ತಾಯಿಗೆ ಆದರೂ ಕೂಡ ಬರ ಸಿಡಿಲು ಬಡ್ದಂಗೆ ಆಗ್ಬಿಡುತ್ತೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬೆಲ್ TV.